ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಹರಳು ಬೆಳೆಯು ರಾಜ್ಯದ ದಕ್ಷಿಣ ಒಣ ಮತ್ತು ಅರೆ ಮಲೆನಾಡು ಪ್ರದೇಶಗಳ ಮುಖ್ಯವಾದಂತಹ ಎಣ್ಣೆಕಾಳಿನ ಬೆಳೆಗಳಲ್ಲೊಂದಾಗಿದೆ. ಹರಳು ಬೆಳೆಯನ್ನ ಪೂರ್ಣ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ, ಜೊತೆಗೆ ಬದುಗಳ ಮೇಲೂ ನಮ್ಮ ರೈತ ಬಾಂಧವರು ಸ್ಥಳಾವಕಾಶ ಇರ್ತಕ್ಕಂಥ ಎಲ್ಲ ಕಡೆನಲ್ಲೂ ಬೆಳಿಬಹುದಾಗಿರುತ್ತೆ. ಈ ಹರಳನ್ನ ಬೆಳೆಯತಕ್ಕಂಥ ರೈತ ಬಾಂಧವರು ಮೇ ಮತ್ತು ಜೂನ್ ತಿಂಗಳಿನಲ್ಲಿ ಯೋಗ್ಯವಾದ ಕಾಲ ನೋಡಿಕೊಂಡು ಬಿತ್ತನೆಯನ್ನ ಮಾಡಬೇಕಾಗುತ್ತೆ. ರೈತ ಬಾಂಧವರು ಸೂಕ್ತವಾದಂತಹ ಹದಮಳೆಯಾದಂತಹ ಕೂಡಲೇ ಅದರ ಸದುಪಯೋಗ ಮಾಡಿಕೊಂಡು ಭೂಮಿಯನ್ನ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡಿಕೊಂಡು ತಾಕುಗಳನ್ನ ಹಸನುಗೊಳಿಸಿ ಬಿತ್ತನೆಗೆ ಸೂಕ್ತವಾಗುವಂತೆ ತಾಕನ್ನ ಸಿದ್ಧಗೊಳಿಸ್ಕೊಳ್ಬೇಕಾಗುತ್ತೆ. ಉಳುಮೆ ಸಮಯದಲ್ಲೇ ಎಕರೆಗೆ ಎರಡು ಟನ್ನಷ್ಟು ಕಾಂಪೋಸ್ಟ್ ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರವನ್ನ ಮಣ್ಣಿಗೆ ಸೇರಿಸೋದು ಬಹಳ ಒಳ್ಳೆಯದು. ಬಿತ್ತಿದ ಮೂವತ್ತು ದಿವಸಗಳ ನಂತರ ಎರಡರಿಂದ ಮೂರು ಬಾರಿ ಎಡೆಕುಂಟೆಗಳನ್ನು ಹಾಯಿಸಿ ಮಣ್ಣನ್ನ ಏರಾಕಬೇಕು. ಅವಶ್ಯಕ ಕವಲು ಕುಡಿಗಳನ್ನ ಆಗಿಂದಾಗೆ ಚಿವುಟ್ತಿರ್ಬೇಕಾಗುತ್ತೆ. ಇದರಿಂದ ಪ್ರಥಮ ಕಾಂಡದಲ್ಲಿ ಬರತಕ್ಕಂಥ ಗೊಂಚಲುಗಳು ದಪ್ಪವಾಗಿ ಜೊತೆಗೆ ಪುಷ್ಟವಾಗಿ ಬರೋದಕ್ಕೆ ಸಹಕರಿಸುತ್ತೆ. ಗಿಡದ ಕಾಂಡ ಮತ್ತು ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿದೊಡನೆ ಗಿಡವನ್ನ ನೆಲಮಟ್ಟಕ್ಕೆ ಕುಯ್ಲು ಮಾಡಿ ನಂತರ ಅದನ್ನ ಒಂದು ಕಡೆ ರಾಶಿ ಹಾಕಿ ಒಣಗಿಸಿ ಕಾಳನ್ನ ಬೇರ್ಪಡಿಸಬೇಕು. ಎಕರೆಗೆ ನಾಲ್ಕರಿಂದ ಐದು ಕ್ವಿಂಟಲ್ ಅಷ್ಟು ಇಳುವರಿಯನ್ನ ರೈತ ಬಾಂಧವರು ಈ ಒಂದು ಹರಳಿನ ಬೆಳೆಯಲ್ಲಿ ಪಡಿಬಹುದಾಗಿರುತ್ತೆ.
ವೈರಾಣು ಸೋಂಕಿನಿಂದ ಹರಡುವ ರೋಗಗಳಲ್ಲಿ ರೇಬಿಸ್ ಕೂಡ ಒಂದು. ರೇಬಿಸ್ ಅನ್ನು ವಿವಿಧ ಹಂತಗಳಲ್ಲಿ ತಡೆಗಟ್ಟಬೇಕಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರವು ಆರಂಭಿಸಿರುವ ರೇಬಿಸ್ ಕ್ರಿಯಾ ಯೋಜನೆಯ ರೂಪುರೇಷೆ ಬಗ್ಗೆ ತಜ್ಞರು ತಿಳಿಸಿದ್ದು ಹೀಗೆ.
ಈ ರೇಬೀಸ್ ಅನ್ನೋದು ಒಂದು ಪುರಾತನವಾದಂತಹ ಒಂದು ಮಾರಣಾಂತಿಕ ಪ್ರಾಣಿಜನ್ಯ ರೋಗ. ಇದು ನಾಯಿ ಕಚ್ಚೋದ್ರಿಂದ ಮಾತ್ರ ಬರುತ್ತೆ ಅಂತ ಅಂದ್ಕೊಳ್ತಾರೆ, ಹುಚ್ಚುನಾಯಿ ರೋಗ ಅಂತ ಹೆಸರಿರೋದ್ರಿಂದ. ಆದರೆ ಇದು ಬೇರೆ ಪ್ರಾಣಿಗಳಿಂದನೂ ಕೂಡ ಬರ್ಬೋದು. ಇದು ಒಂದು ವೈರಾಣುವಿನಿಂದ ಬರುವಂತಹ ಒಂದು ಕಾಯಿಲೆ.
ಆ ಯಾವುದೇ ಉಷ್ಣ ರಕ್ತದ ಪ್ರಾಣಿ, ಯಾವುದೇ ಸಸ್ತನಿ ಕೂಡ ಇದಕ್ಕೆ ತುತ್ತಾಗ್ಬೋದು. ಇದು ಒಂದ್ಸರಿ ಬಂದ್ರೆ, ಇದು ಲಕ್ಷಣಗಳು ಶುರುವಾದ್ರೆ ಯಾವುದೇ ಪ್ರಾಣಿ ಆಗ್ಬೋದು, ಮನುಷ್ಯ ಆಗ್ಬೋದು, ಇದಕ್ಕೆ ಚಿಕಿತ್ಸೆ ಇರೋದಿಲ್ಲ. ಹಾಗಾಗಿ ಇದು ಒಂಥರ ಇದನ್ನ ತಡೆಗಟ್ಟೋದು ಅಥವಾ ನಿಯಂತ್ರಣ ಮಾಡೋದು ಅಥವಾ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಳೋದೇ ಇದು ತುಂಬಾ ಮುಖ್ಯವಾಗಿರುತ್ತೆ. ಆದ್ರೆ ಇದು ಶೇಕಡ ನೂರರಷ್ಟು ತಡೆಗಟ್ಟಬಹುದಾದಂತಹ ರೋಗ. ನಾವು ಸರಿಯಾದ ಸಮಯದಲ್ಲಿ ಸೂಕ್ತ ಮುಂಜಾಗ್ರತಾ ಕ್ರಮಗಳನ್ನ ತಗೊಳ್ಳೋದ್ರ ಮೂಲಕ ಇದನ್ನ ತಡೆಗಟ್ಟಬಹುದು. ಈ ಇತ್ತೀಚಿನ ವರದಿಗಳ ಪ್ರಕಾರ ನಮ್ಮ ದೇಶದಲ್ಲಿ ಸುಮಾರು ಐದು ಸಾವಿರದ ಆರುನೂರು ಜನ ರೇಬೀಸ್ ನಿಂದ ಸಾವಿಗೀಡಾಗ್ತಾ ಇದ್ದಾರೆ. ಹಾಗಾಗಿ ರಾಷ್ಟ್ರ ಮಟ್ಟದಲ್ಲಿ ಒಂದು ರಾಷ್ಟ್ರೀಯ ಕ್ರಿಯಾ ಯೋಜನೆ, ರೇಬೀಸ್ ನಿರ್ಮೂಲನೆಗಾಗಿ ಒಂದು ರಾಷ್ಟ್ರೀಯ ಕ್ರಿಯಾ ಯೋಜನೆಯನ್ನ ಶುರು ಮಾಡಿದ್ದಾರೆ. ಸೊ ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಇದು ಅನುಷ್ಠಾನಗೊಳಿಸಲಾಯಿತು. ಅದರಂತೆ ಏನಾಗಿದೆ, ರಾಜ್ಯಗಳಿಗೆ ತಮ್ಮ ಕ್ರಿಯಾ ಯೋಜನೆಗಳನ್ನ ರೂಪಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಲಾಗಿದೆ. ಸದ್ಯದಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಇದು ಈ ಯೋಜನೆ ಅನುಷ್ಠಾನಗೊಳ್ಳೋದ್ರಲ್ಲಿದೆ. ಇದರಲ್ಲಿ ಏನಪ್ಪಾ ಅಂದ್ರೆ, ಮನುಷ್ಯರಲ್ಲಿ ನಾವು ರೇಬೀಸ್ ಕಮ್ಮಿ ಮಾಡಬೇಕು ಅಂದ್ರೆ ಆದಷ್ಟು ನಾಯಿಗಳಲ್ಲಿ ರೇಬೀಸ್ ಕಮ್ಮಿ ಮಾಡಬೇಕು. ನಾಯಿಗಳಲ್ಲಿ ರೇಬೀಸ್ ಕಮ್ಮಿ ಮಾಡೋದು ಅಂದ್ರೆ ಹೇಗೆ, ಅವುಗಳಿಗೆ ನಾವು ಸೂಕ್ತ ಲಸಿಕೆಗಳನ್ನ ಕೊಟ್ಟು, ಮುಖ್ಯವಾಗಿ ಬೀದಿ ನಾಯಿಗಳಿಗೆ, ಸಾಕಿರೋ ನಾಯಿಗಳಿಗೆ ಎಲ್ಲರೂ ತಾವೇ ಪಶುವೈದ್ಯರಲ್ಲಿ ಕರ್ಕೊಂಡೋಗಿ ಲಸಿಕೆಗಳನ್ನ ಕೊಟ್ಟಿರ್ತಾರೆ. ಆದ್ರೆ ಬೀದಿ ನಾಯಿಗಳಲ್ಲಿ ಮೇಲೆ ಹೆಚ್ಚಿರೋದ್ರಿಂದ ಈ ರೋಗದ ಆ ರೋಗ ಇರೋದು ಅದ ಮತ್ತು ಇದರ ವರದಿಗಳು ಹೆಚ್ಚಾಗಿದ್ದಾವೆ. ಹಾಗಾಗಿ ಈ ಬೀದಿ ನಾಯಿಗಳಿಗೆ ಲಸಿಕೆ ಕೊಟ್ಟು ಅವುಗಳಲ್ಲಿ ರೋಗನ ನಿಯಂತ್ರಣ ಮಾಡಿದ್ರೆ ನಾವು ಮನುಷ್ಯರಲ್ಲೂ ಕೂಡ ಈ ರೋಗ ನಿಯಂತ್ರಣ ಮಾಡ್ಬೋದು ಅನ್ನೋದು ಇದ್ರ ಮುಖ್ಯ ಉದ್ದೇಶ. ಇದನ್ನ ನಾವು ಬರೀ ಆ ಸಿಟಿಗಳಲ್ಲ, ಹಳ್ಳಿಗಳಲ್ಲೂ ಕೂಡ ನಾವು ಈ ರೋಗನ ತಡಿಬೇಕು ಅಂದ್ರೆ ಬರೀ ಪಶುವೈದ್ಯರಲ್ಲ, ಬರೀ ವೈದ್ಯಕೀಯ ವೃತ್ತಿಯವರಲ್ಲ, ಎಲ್ಲರೂ ಸೇರ್ಕೊಳ್ಬೇಕಾಗತ್ತೆ. ನಾಯಿಗಳನ್ನ ಹಿಡಿದು ಅವುಗಳಿಗೆ ಲಸಿಕೆ ಕೊಡ್ಬೇಕಾದಾಗ ಮಹಾನಗರ ಪಾಲಿಕೆ ಅಥವಾ ಪಂಚಾಯಿತಿಯವರು ಅವ್ರುಗಳು ಸೇರ್ಕೋಬೇಕಾಗತ್ತೆ. ಕಾ ಅರಣ್ಯ ಸಮೀಪದಲ್ಲಿರೋ ಹಳ್ಳಿಗಳಲ್ಲಿ ಕಾಡು ಪ್ರಾಣಿಗಳಿಂದ ಕೂಡ ರೇಬೀಸ್ ಬರೋ ಸಾಧ್ಯತೆ ಇರೋದ್ರಿಂದ ಅರಣ್ಯ ಇಲಾಖೆಯವರು ಇದರಲ್ಲಿ ಸೇರ್ಕೊಳ್ಬೇಕಾಗತ್ತೆ. ಸೊ ಎಲ್ಲರೂ ಒಂದುಗೂಡಿ ಈ ರೋಗನ ತಡಿ ತಡೆಗಟ್ಟೋದ್ರಲ್ಲಿ ಸಹಕರಿಸಬೇಕಾಗತ್ತೆ. ಇದು ನಮ್ಮ ರಾಜ್ಯ ಕ್ರಿಯಾ ಯೋಜನೆಯಲ್ಲಿ ಇದರ ರೂಪುರೇಷೆಗಳನ್ನ ಅವರು ಕೊಟ್ಟಿರ್ತಾರೆ, ಯಾವ್ಯಾವ ರೀತಿ ನಾವು ಮಾಡ್ಬೇಕು ಅನ್ನೋದು. ಇನ್ನೊಂದು ಮುಖ್ಯವಾದದ್ದೇನಪ್ಪಾ ಅಂದ್ರೆ, ಈ ರೇಬೀಸ್ ಅಲ್ಲಿ ನಾಯಿ ಕಚ್ಚೋದ್ರಿಂದ ಬರುತ್ತೆ ಅಂತ ಹೇಳಿದೆ. ಕಚ್ಚಿದ ತಕ್ಷಣ ನಾವು ತಗೊಳ್ಳೋ ಕ್ರಮಗಳು ಮುಖ್ಯವಾಗಿರುತ್ತೆ. ಕ್ರಮಗಳು ಮುಖ್ಯವಾಗಿ ಏನಪ್ಪಾ ಅಂದ್ರೆ, ಮೊದಲು ಕಚ್ಚಿದಂತಹ ಜಾಗನ, ಆ ಗಾಯನ ನಾವು ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ಒಂದ್ ಹದಿನೈದು ನಿಮಿಷ ಹರಿಯೋ ನೀರಲ್ಲಿ ನಾವು ಆ ಗಾಯನ ತೊಳೆಯೋದ್ರಿಂದ ಅಲ್ಲಿರೋ ವೈರಾಣುಗಳನ್ನ ನಾವು ತೊಳೆದು ಹಾಕ್ಬಿಡ್ಬೋದು. ಇದಲ್ಲದೆ ಇದಕ್ಕೆ ಡಿಟರ್ಜೆಂಟ್ ಸೋಪು ಅಂದ್ರೆ ಬಟ್ಟೆ ಒಗೆಯೋ ಸೋಪನ್ನ ಹಾಕೋದ್ರಿಂದ, ಮೈ ಹಾಕೋ ಸೋಪುಗಿಂತ ಡಿಟರ್ಜ್ ಬಟ್ಟೆ ಒಗೆಯೋ ಸೋಪು ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಆ ಗಾಯದ ಮೇಲೆ ಅದನ್ನ ಹಚ್ಚಿ ತೊಳೆಯೋದ್ರಿಂದ ವೈರಾಣುಗಳನ್ನ ಅಲ್ಲಿ ನಿಷ್ಕ್ರಿಯಗೊಳಿಸಬಹುದಾಗಿರುತ್ತೆ. ಇದು ನಾವು ಎಲ್ಲೇ ಇದ್ರೂ ಮಾಡ್ಕೊಳ್ಬಹುದಂತಹ, ಯಾರೇ ಕೂಡ ಮಾಡ್ಕೊಳ್ಬಹುದಾದಂತಹ ಮುಖ್ಯವಾದ ಕ್ರಮ. ಇದರ ನಂತರ ಆ ಗಾಯನ ಸ್ವಲ್ಪ ಒರೆಸಿ ಅದಕ್ಕೆ ನಂಜುನಾಶಕಗಳನ್ನ ಯಾವ್ದನ್ನಾದ್ರೂ ಹಾಕೊಂಡು, ಪೊವಿಡೋನ್ ಅಯೋಡಿನ್ ಇರ್ಬೋದು ಅಥವಾ ಬೆಟಡಿನ್ ಇರ್ಬೋದು, ಇವುಗಳನ್ನ ಹಚ್ಕೊಂಡು ನಾವು ವೈದ್ಯರಲ್ಲಿಗೆ ಹೋದ್ರೆ ವೈದ್ಯರು ಅದಕ್ಕೆ ಏನು ಚಿಕಿತ್ಸೆ ಕೊಡಬೇಕು, ಲಸಿಕೆ ಸಾಕಾ ಅಥವಾ ಅದಕ್ಕೆ ಏನಾದ್ರೂ ನಾವು ಮೇಧಸ್ ಕೊಡ್ಬೇಕಾ, ಅಂದ್ರೆ ಗಾಯ ದೊಡ್ಡದಾಗಿದ್ರೆ ವೈರಾಣುಗಳನ್ನ ಅಲ್ಲಿ ನಿಷ್ಕ್ರಿಯಗೊಳಿಸ್ಲಿಕ್ಕೆ ರೋಗ ನಿರೋಧಕಗಳು ರೆಡಿಯಾಗಿರುವಂತಹ ಆಂಟಿಬಾಡೀಸ್ ಅಂತ ಏನ್ ಹೇಳ್ತೀವಿ ಅವುಗಳನ್ನ ಆ ಜಾಗಕ್ಕೆ ಕೊಡ್ತಾರೆ. ಇದರಿಂದ ವೈರಾಣುನ ನಾವು ನಿಷ್ಕ್ರಿಯಗೊಳಿಸ್ಬೇಕಾ ಗೊಳಿಸ್ಬೋದಾಗಿರುತ್ತೆ. ಸೊ ಈ ಲಸಿಕೆ ಕೊಡೋದ್ರಲ್ಲಿ ನಮ್ ಲಸಿಕೆ ಏನಕ್ಕಪ್ಪ ಕೊಡ್ತಾರೆ ಅಂದ್ರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಬರ್ಲಿ ಅಂತ ಕೊಡ್ತಾರೆ. ಅದು ಬರುವವರೆಗೂ ಈ ಕ್ರಮಗಳ ಮುಖಾಂತರ ನಾವು ವೈರಾಣುನ ನಿಷ್ಕ್ರಿಯಗೊಳಿಸ್ಬೋದಾಗಿರುತ್ತೆ. ಇದು ತುಂಬಾ ಮುಖ್ಯವಾಗಿರತ್ತೆ. ಇದಲ್ಲದೆ ಆ ಬರೀ ನಾಯಿ ಕಚ್ಚೋದ್ರಿಂದ ಮಾತ್ರ ಅಲ್ಲ, ಪರ್ಚೋದ್ರಿಂದ ಬರೋ ಸಾಧ್ಯತೆಗಳು ಇದೆ, ಬೆಕ್ಕುಗಳಿಂದ ಬರುವಂತ ಸಾಧ್ಯತೆಗಳು ಇದೆ. ತುಂಬಾ ಜನಗಳಿಗೆ ಬೆಕ್ಕು ತರ್ ಪರ್ಚೋದ್ರಿಂದ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಆದ್ರೆ ಬೆಕ್ಕುಗಳಿಂದ ಬರೋ ಸಾಧ್ಯತೆನೂ ಇದೆ. ಆ ಬೆಕ್ಕುಗಳ ಕಚ್ಚಿದ್ರೆ ಅಥವಾ ಪರ್ಚಿದ್ರು ಕೂಡ ನಾವು ಹೀಗೆ ಇದೇ ಕ್ರಮಗಳನ್ನ ತಗೊಳ್ಬೇಕಾಗತ್ತೆ. ಇದಲ್ಲದೆ ಈ ರೋಗಯುಕ್ತ ಪ್ರಾಣಿಗಳು ಜಾನುವಾರುಗಳನ್ನ ಕೂಡ ಕಚ್ಬೋದಾಗಿರತ್ತೆ. ಜಾನುವಾರುಗಳು ಅಂದ್ರೆ ನಮ್ಮ ಹಸು, ಎಮ್ಮೆ, ಕುರಿ, ಮೇಕೆ, ಹಂದಿಗಳು ಇವುಗಳನ್ನ ಕಚ್ಬೋದಾಗಿರತ್ತೆ. ಆದ್ರೆ ಅವುಗಳಲ್ಲಿ ಕಚ್ಚುವ ಪ್ರವೃತ್ತಿ ಇರೋದಿಲ್ಲ. ಆದ್ರೆ ನಾವು ಅವುಗಳ ಸಂಪರ್ಕದಲ್ಲಿರೋದ್ರಿಂದ ನಮಗೂ ಕೂಡ ಬರ್ಬೋದು, ಪಾಪ ಆ ಜಾನುವಾರುಗಳು ಕೂಡ ರೇಬೀಸಿಂದ ಮರಣ ಹೊಂದುವಂತ ಸಾಧ್ಯತೆ ಇರುತ್ತೆ. ನಮ್ಮ ಮತ್ತು ಪ್ರಾಣಿಗಳ ಸಂಬಂಧ ಒಂಥರ ಅವು ನಮ್ಮ ಅವಿಭಾಜ್ಯ ಅಂಗವಾಗಿರೋದ್ರಿಂದ ರೈತರಿಗೆ ಪರ್ಟಿಕ್ಯುಲರ್ ಆಗಿ ನಾವೇನ್ ಹೇಳ್ತೇವೆ ಅಂದ್ರೆ, ಮನುಷ್ಯರಲ್ಲಿ ನಾವೇನ್ ಮುಂಜಾಗ್ರತೆ ಕ್ರಮ ಹೇಳ್ದೆ ಹಾಗೆ ಪ್ರಾಣಿಗಳಿಗೆ ಹೇಳಕ್ ಬರಲ್ಲ ಅದು ಎಲ್ಲಿ ಗಾಯ ಆಗಿದೆ ಅಂತ. ನೀವು ಕ್ಲೀನಾಗಿ ಹುಡುಕಿ ಎಲ್ಲೆಲ್ಲಿ ಗಾಯಗಳಿದಾವೋ ಅದಕ್ಕೆ ಇದೇ ತರದ ಕ್ರಮಗಳನ್ನ ಕೈಗೊಂಡ್ರೆ ಖಂಡಿತ ನಾವು ಈ ಪ್ರಾಣಿಗಳನ್ನ ಕೂಡ ರಕ್ಷಿಸಬಹುದಾಗಿರತ್ತೆ.
ಪ್ರತಿಯೊಬ್ಬರೂ ಎಚ್ಚರಿಕೆ ವಹಿಸಿ ತಜ್ಞರು ತಿಳಿಸಿದ ಕ್ರಮ ಅನುಸರಿಸುವುದರಿಂದ ರೇಬಿಸ್ ರೋಗ ಹರಡದಂತೆ ತಡೆಗಟ್ಟಬಹುದಾಗಿದೆ. ಸತತವಾಗಿ ಧನಾತ್ಮಕ ಬದಲಾವಣೆಗಳಿಗೆ ತೆರೆದುಕೊಳ್ಳುತ್ತಿದೆ ಕೃಷಿ ಕ್ಷೇತ್ರ. ರೈತ ಬಾಂಧವರು ನವೀನ ಕೌಶಲಗಳಿಗೆ ಸಜ್ಜುಗೊಳಿಸುವ ನಿಟ್ಟಿನಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ರೈತ ತರಬೇತಿ ಸಂಸ್ಥೆಯು ಸಕ್ರಿಯವಾಗಿ ಕಾರ್ಯನಿರತವಾಗಿದೆ. ಈ ಸಂಸ್ಥೆಯ ಹಲವು ಕಾರ್ಯಚಟುವಟಿಕೆಗಳ ಬಗ್ಗೆ ವಿಷಯ ತಜ್ಞರು ವಿವರಿಸಿದ್ದಾರೆ.
ರೈತ ಬಾಂಧವರಿಗೆ ನಮಸ್ಕಾರ. ತಮ್ಮೆಲ್ಲರಿಗೆ ಕೃಷಿ ದರ್ಶನದ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯ ಸುಸ್ವಾಗತ. ಕೃಷಿ ನಿಂತ ನೀರಲ್ಲ, ನಿರಂತರವಾಗಿ ಬದಲಾವಣೆಗಳಿಗೆ ಮೈಯೊಡ್ಡಿಕೊಂಡಿರುವ ಒಂದು ಕ್ಷೇತ್ರ. ಹಾಗಾಗಿ ಹೊಸ ಹೊಸ ತಳಿ ತಂತ್ರಜ್ಞಾನಗಳು ಕೃಷಿ ಕ್ಷೇತ್ರದ ಗತಿಯನ್ನೇ ಬದಲಾವಣೆ ಮಾಡ್ತಾ ಇದೆ. ಆದಾಗ್ಯೂ ಎಲ್ಲೋ ಒಂದು ಕಡೆ ಈ ತಳಿ ತಂತ್ರಜ್ಞಾನಗಳು ಯಾಂತ್ರೀಕರಣದ ಕುರಿತು ನಮ್ಮ ಕೃಷಿಕರಿಗೆ ನಿರಂತರ ಮಾಹಿತಿ ನೀಡುವ ಅಗತ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಕೌಶಲ್ಯ ಇವತ್ತಿನ ದಿನ ಕೃಷಿ ಕ್ಷೇತ್ರವನ್ನು ಬದಲಾಯಿಸುವ ಒಂದು ಶಕ್ತಿಯನ್ನು ಹೊಂದಿದೆ. ಈ ಕೈ ಕೌಶಲ್ಯಗಳನ್ನು ಪೂರೈಸುವ ನಿಟ್ಟಿನಲ್ಲಿ ತರಬೇತಿ ಕೇಂದ್ರಗಳು ಸಾಕಷ್ಟು ಪ್ರಮುಖ ಪರಿಣಾಮವನ್ನು ಬೀರ್ತಾ ಇವೆ.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ರೈತ ತರಬೇತಿ ಸಂಸ್ಥೆ ಈ ನಿಟ್ಟಿನಲ್ಲಿ ನಿರಂತರವಾಗಿ ತನ್ನನ್ನು ತೊಡಗಿಸಿಕೊಂಡಿದೆ. ಇಲ್ಲಿ ದಿನನಿತ್ಯ ಸಾವಿರ ನೂರಾರು ರೈತರು ಆಗಮಿಸ್ತಾ ಇದ್ದಾರೆ. ಸಾಕಷ್ಟು ತರಬೇತಿ ಕಾರ್ಯಕ್ರಮಗಳು ನಡೀತಾ ಇವೆ. ಇವುಗಳ ಕುರಿತು ತಮ್ಮೊಟ್ಟಿಗೆ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಈ ಒಂದು ರೈತ ತರಬೇತಿ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಸಿ ನಾರಾಯಣಸ್ವಾಮಿ ಅವರು ಇದನ್ನು ನಮ್ಮೊಟ್ಟಿಗಿದ್ದಾರೆ. ಇವರ ಜೊತೆ ನಾವು ಈ ಕೇಂದ್ರದ ಎಲ್ಲ ಚಟುವಟಿಕೆಗಳ ಕುರಿತು ವಿವರವಾದ ಒಂದು ಚರ್ಚೆಗೆ ಈ ಕಾರ್ಯಕ್ರಮವನ್ನು ಈ ದಿನ ಆಯೋಜಿಸಲಾಗಿದೆ. ನಾರಾಯಣಸ್ವಾಮಿ ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಮಸ್ಕಾರ.
ಈಗ ಕಾರ್ಯಕ್ರಮಕ್ಕೆ ಮೊದಲು ಅಂತ ಹೇಳಿದರೆ ಪ್ರಾರಂಭಿಕವಾಗಿ ಈ ಉದ್ದೇಶ ಏನು ಈ ಒಂದು ಸಂಸ್ಥೆಯದ್ದು ಅಂತ ಹೇಳಿ.
ಭಾರತ ದೇಶದಲ್ಲಿ ಅಧಿಕ ಇಳುವರಿ ಕೊಡುವಂತಹ ತಳಿಗಳು ಹಸಿರು ಕ್ರಾಂತಿ ಮುಖಾಂತರ ಒಂದು ಸಾವಿರದ ಒಂಬೈನೂರ ಅರವತ್ತೈದರಿಂದ ಪ್ರಾರಂಭವಾಯಿತು. ಈ ಒಂದು ಈ ಒಂದು ತಳಿಗಳು ಹೆಚ್ಚು ಹೆಚ್ಚು ಹೊಸ ತಂತ್ರಜ್ಞಾನಗಳನ್ನು, ಹೊಸ ಕೃಷಿ ಪದ್ಧತಿಗಳನ್ನು ಅಳಿಸ್ಕೊ ಅಳವಡಿಸಿಕೊಳ್ಳುವಂಥ ಅನಿವಾರ್ಯ ಆಯಿತು. ಆಗ ನಮಗೆ ಒಂದು ಮುಖ್ಯ ಪ್ರಶ್ನೆ ಉದ್ಭವಿಸಿದ್ದೇನೆಂದರೆ, ನಮ್ಮ ರೈತರು ಈ ಒಂದು ಅಧಿಕ ಇಳುವರಿಯ ತಳಿಗಳನ್ನು ಉಪಯೋಗಪಡಿಸ್ಕೊಳ್ಬೇಕಾದ್ರೆ ನಮ್ಮ ಭೂಮಿ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಬೀಜಗಳು ಅಂದರೆ ಬಿತ್ತನೆ ಬೀಜ ಮತ್ತು ಕೃಷಿ ಗೊಬ್ಬರಗಳು ಮತ್ತು ರಾಸಾಯನಿಕಗಳನ್ನು ಯಾವ ರೀತಿ ಬಳಸಬೇಕು ಅನ್ನೋ ಒಂದು ಮೂಲ ಪ್ರಶ್ನೆ ಉದ್ಭವ ಆಗುತ್ತೆ. ಈ ಅಂಶವನ್ನು ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಭಾರತ ಸರ್ಕಾರ ಅಥವಾ ನಮ್ಮ ಕರ್ನಾಟಕ ರಾಜ್ಯ ಕೃಷಿ ತರ ರೈತ ತರಬೇತಿ ಕೇಂದ್ರವನ್ನು ಒಂದು ಸಾವಿರದ ಒಂಬೈನೂರ ಅರವತ್ತೈದರಿಂದ ಪ್ರಾರಂಭ ಆಯಿತು.
ಹ್ಮ್ ಈಗ ಈ ಸಂಸ್ಥೆಯಲ್ಲಿ ಯಾವೆಲ್ಲ ರೀತಿಯ ತರಬೇತಿಗಳನ್ನು ವ್ಯವಸ್ಥೆ ಮಾಡಲಾಗ್ತಾ ಇದೆ ಅಂತ ಹೇಳಿ?
ಸರ್, ಮುಖ್ಯವಾಗಿ ನಮ್ಮ ಈ ಒಂದು ರೈತ ತರಬೇತಿಯ ಮುಖ್ಯ ಉದ್ದೇಶಗಳೇನೆಂದರೆ, ಕೃಷಿ ಮತ್ತು ಕೃಷಿಗೆ ಸಂಬಂಧಪಟ್ಟಿದ್ದ ವಿಷಯಗಳಲ್ಲಿ ರೈತರಿಗೆ ತರಬೇತಿಯನ್ನ ಅನುಷ್ಠಾನ ಮಾಡುವುದು ಮತ್ತು ತರಬೇತಿಯನ್ನ ಯೋಜನೆ ಮಾಡುವುದು ಮತ್ತು ಅನುಷ್ಠಾನವನ್ನು ಮಾಡೋದು ಮೊದಲನೇ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಎರಡನೇ ಉದ್ದೇಶ, ಕೃಷಿ ವಿಷಯಗಳ ಬಗ್ಗೆ ರೈತರಿಗೆ ಸಲಹೆಗಳನ್ನು ಕೊಡುವುದು, ಅದು ಎರಡನೇ ಉದ್ದೇಶ.
ಹ್ಮ್ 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 ಹ್ಮ್
ಮೂರನೇ ಉದ್ದೇಶ, ಸಂಶೋಧನಾ ಕೇಂದ್ರಗಳಲ್ಲಿ, ಪ್ರಾತ್ಯಕ್ಷಿಕೆಗಳಲ್ಲಿ ಮತ್ತು ಈ ಥರ ಈ ರೀತಿಯಾಗಿ ಎಲ್ಲೆಲ್ಲಿ ಹೊಸ ತಂತ್ರಜ್ಞಾನಗಳನ್ನು ಬಳಕೆ ಮಾಡ್ತಾ ಇದ್ದಾರೆ ಅಂಥ ಜಾಗಗಳಿಗೆ ನಮ್ಮ ರೈತರನ್ನು ತೆಗೆದುಕೊಂಡು ಕರ್ಕೊಂಡೋಗಿ ತೋರಿಸಿ ಕ್ಷೇತ್ರ ಭೇಟಿಯನ್ನು ನೀಡುವುದು ಮೂರನೇ ಉದ್ದೇಶ. ಈ
ಅಲ್ಲ, ಈಗ ನಾವು ತರಬೇತಿಗೆ ಬಂದಿದ್ದೆ ಆದಲ್ಲಿ ಪ್ರಸ್ತುತ ನಿಮ್ಮ ಕೇಂದ್ರದಿಂದ ಯಾವೆಲ್ಲ ವಿಷಯಗಳ ಕುರಿತು ತರಬೇತಿಯನ್ನು ಆಯೋಜಿಸಲಾಗ್ತಾ ಇದೆ ಅಂತೇಳಿ?
ನಾವು ಮೊದಲನೇದಾಗಿ ಅವರ ಒಂದು ಏನು ಏನು ಡಿಮ್ಯಾಂಡ್ ಅನುಗುಣವಾಗಿ ನಾವು ಕಾರ್ಯ ಬೇಡಿಕೆಗೆ ಅನುಗುಣವಾಗಿ ನಾವು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀವಿ.
ಬೇಡಿಕೆಗೆ ಅನುಗುಣವಾಗಿ
ಈಗ ಬಹು ಮುಖ್ಯವಾದಂಥ ಕಾರ್ಯಕ್ರಮ ಅಂದರೆ ಈಗ ನಮಗೆ ಗೊತ್ತಿರ್ಬೋದು, ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಅಡಿಯಲ್ಲಿ, ಅಂದರೆ ಕೃಷಿ ಸಂಜೀವಿನಿ ಅಂತಿದೆ, ಅದರ ಅಡಿಯಲ್ಲಿ ನಮ್ಮ ಕೃಷಿ ಸಖಿ ಅಂತ ಕಾರ್ಯಕ್ರಮ ನಡೆಸ್ತಾ ಇದ್ವಿ. ಈ ಕೃಷಿ ಸಖಿಯರು ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣ ಮಟ್ಟದಲ್ಲಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಇದ್ಕೊಂಡು ಅರೆಕಾಲಿಕ ಏನು ವಿಸ್ತರಣಾ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವರು ಸಹ ನಮ್ಮಲ್ಲಿ ತರಬೇತಿ ತೆಗೆದುಕೊಂಡು ಹೋಗಿ ಅವರು ಗ್ರಾಮೀಣ ಮಟ್ಟದಲ್ಲಿ ದೊರೀತಾ ಇರ್ತಾರೆ, ಅಲ್ಲೇ ಲೋಕಲಲ್ಲಿ ಅವೈಲೇಬಲ್ ಇರ್ತಾರೆ.
ಹ್ಞೂ
ಅವರು ರೈತರುಗಳ ಒಂದು ಅವರ ಒಂದು ಏನು ಅವರ ಒಂದು ತೊಂದರೆಗಳಿಗೆ ಅನುಗುಣವಾಗಿ, ಅವರಿಗೆ ಅಗತ್ಯಗಳಿಗೆ ಅನು ಅನುಗುಣವಾಗಿ ಕೃಷಿಗೆ ಸಂಬಂಧಪಟ್ಟವಂಥ ವಿಚಾರವನ್ನು ಅವರು ಪ್ರಸರಿಸ್ತಾ ಇದ್ದಾರೆ.
ಒಂದು ಬಾರಿ ಅವರು ನಿಮ್ಮ ಜೊತೆ ತರಬೇತಿಗೆ ಬಂದಿದ್ದೆ ಆದಲ್ಲಿ ನಿಮಗೆ ಯಾವೆಲ್ಲ ವಿಷಯಗಳ ಕುರಿತು ಅವರಿಗೆ ತರಬೇತಿಯನ್ನು ನೀಡ್ತೀರಿ ಅಂಥೇಳಿ?
ಮೊದಲನೇದಾಗಿ ಇದರ ಏನು ಕೃಷಿ ಸಖಿ ಮೂಲ ಉದ್ದೇಶ ಏನಂದರೆ, ಈ ಕೃಷಿ ಸಖಿಯರನ್ನ ಉದ್ಯಮಶೀಲರನ್ನಾಗಿ ಮಾಡುವುದು, ಅದರ ಜೊತೆಗೆ ಅವರು ಬೇರೆಯವ್ರಿಗೆ ಮಾದರಿ ಆಗಬೇಕು ಗ್ರಾಮೀಣ ಮಟ್ಟದಲ್ಲಿ.
ಹ್ಞೂ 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 ಹ್ಞೂ
ಅವ್ರು ಇಲ್ಲಿ ಬಂದು ಏನೇನು ಕಲಿತಾರೆ ಅಂದರೆ, ಒಂದು ಮಣ್ಣಿನ ಬಗ್ಗೆ ಕಲಿತಾರೆ, ನೀರಿನ ನಿರ್ವಹಣೆ ಬಗ್ಗೆ ಕಲಿತಾರೆ, ಮತ್ತು ಒಂದು ಆ ಒಂದು ಭೂಮಿಗೆ ತಕ್ಕಂಗೆ ತಳಿಗಳನ್ನು ಆಯ್ಕೆ ಮಾಡೋದು ಯಾವ ಥರ ಅಂತ, ಮತ್ತು ಆ ಬೆಳೆಗಳು ಬರ್ತಕ್ಕಂಥ ಮತ್ತು ರೋಗಗಳು ಮತ್ತು ಕೀಟಗಳನ್ನು ಗುರುತಿಸುವುದು ಹೇಗೆ, ಅವುಗಳನ್ನು ಸಮಗ್ರ ಕೀಟ ನಿರ್ವಹಣೆ ರೂಪದಲ್ಲಿ ಅವುಗಳನ್ನು ಯಾವ ರೀತಿಯಾಗಿ ತಡೆಗಟ್ಟಬಹುದು, ಮತ್ತು ಕೊಯ್ಲೋತ್ತರ ತಂತ್ರಜ್ಞಾನಗಳೇನಿರ್ತದೆ, ನಂತರ ಕೊಯ್ಲೋತ್ತರ ನಂತರ ಮೌಲ್ಯವರ್ಧನೆ ಯಾವ ರೀತಿ ಮಾಡಬೇಕು, ಮಾರುಕಟ್ಟೆ ಯಾವ ಥರ ಮಾಡಬೇಕು ಅನ್ನೋ ಈ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ತಿಳ್ಕೊಂಡು ಅವರು ಗ್ರಾಮೀಣ ಮಟ್ಟದಲ್ಲಿ ರೈತರ ಜೊತೆಗಿದ್ಕೊಂಡು ರೈತರ ಜೊತೆ ಅವರು ಒಡನಾಟಿಯಾಗಿ ಈ ಈ ಕಾರ್ಯಗಳನ್ನು ಅವ್ರಿಗೂ ವಿಸ್ತರಣಾ ಕಾರ್ಯಕ್ರಮಗಳನ್ನು ಕೈಗೊಳ್ತಾ ಇರ್ತಾರೆ.
ಹ್ಞೂ ಹಾಂ ಹ್ಞೂ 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 ಈಗ ತರಬೇತಿ ಅಂದ ತಕ್ಷಣ ಈ ಕೇವಲ ಮಾಹಿತಿ ಅಷ್ಟೇ ಅಲ್ಲ, ಇಲ್ಲಿ ಕೌಶಲ್ಯಗಳು ಬಹಳ ಮುಖ್ಯ. ಇಲ್ಲಿ ನಿಮ್ಮ ತರಬೇತಿಯ ಭಾಗವಾಗಿ ಅವರಿಗೆ ಪ್ರಾಯೋಗಿಕ ಕಲಿಕೆಗೆ ಏನೆಲ್ಲ ವ್ಯವಸ್ಥೆ ಮಾಡಲಾಗಿದೆ ಅಂತೇಳಿ?
ಇಲ್ಲಿ ನಾವು ನಾವು ಮೂರು ವಿಷಯಗಳನ್ನು ಗಮನದಲ್ಲಿ ಇಟ್ಕೊತೀವಿ.
ಹಾಂ
ಒಂದು, ಕೃಷಿಯಲ್ಲಿ ಜ್ಞಾನವನ್ನು ಜಾಸ್ತಿ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಕೃಷಿ ಕ್ಷೇತ್ರದಲ್ಲಿ ಏನೇನು ಕೌಶಲ್ಯಗಳಿರ್ತದೆ ಅದನ್ನು ಸಹ ಅವರು ಹೆಚ್ಚು ಕಲ್ಚಿ ಕಲಿಬೇಕು.
ಹಾಂ ಹಾಂ ಹ್ಞೂ
ಮೂರನೇದಾಗಿ ಕೃಷಿಯಲ್ಲಿ ಉದ್ಯಮಶೀಲತೆಯನ್ನು ಅವರು ಕಲ್ತ್ಕೊಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ಇವತ್ತು ಕೃಷಿ ನಾವು ಬರೀ ಒಂದು ಜೀವನೋಪಾಯಕ್ಕಾಗಿ ನಾವು ಮಾಡ್ತಾ ಇಲ್ಲ, ನಾವು ಕೃಷಿಯನ್ನು ನಾವು ಉದ್ಯಮಶೀಲನಾಗಿ ಮಾಡಬೇಕಾಗುತ್ತೆ.
ಹ್ಞೂ ಹಾಂ ಹಾಂ
ಇದನ್ನು ಒಂದು ಕೈಗಾರಿಕೆ ರೀತಿ, ಇದು ಒಂದು ಇಂಡಸ್ಟ್ರಿ ಅನ್ನೋ ಥರ ನಾವು ಅದನ್ನು ಮಾಡಬೇಕಾದಾಗ ಸಹ ಲಾಭದಾಯಕ ಆಗುತ್ತೆ.
ಹ್ಞೂ ಹ್ಞೂ
ನಾವು ಜೀವನೋಪಾಯಕ್ಕಾಗಿ ಅಗ್ರಿಕಲ್ಚರ್ ಮಾಡ್ತೀವಿ ಅಂದರೆ ಸ್ವಲ್ಪ ಅದು ಲಾಭ ಕಡಿಮೆ ಆಗುತ್ತೆ.
ಹ್ಞೂ ಈಗ ಇನ್ನೊಂದು ಪ್ರಶ್ನೆ, ಇಲ್ಲಿ ಬರ್ತಕ್ಕಂತಹ ತರಬೇತಿ ಪಡೆಯುವಂತಹ ಆಸಕ್ತರಿಗೆ ಇಲ್ಲಿ ವಿಶ್ವವಿದ್ಯಾನಿಲಯದ ದೊಡ್ಡ ಆವರಣ ಇದೆ, ಬೇರೆಲ್ಲ ಇಲ್ಲಿ ಅವಕಾಶಗಳಿದೆ, ಇಲ್ಲಿ ಕ್ಷೇತ್ರ ಭೇಟಿಗೆ, ಈ ಪ್ರಯೋಗಾಲಯಗಳ ಭೇಟಿಗೆ ಯಾವ ರೀತಿ ವ್ಯವಸ್ಥೆ ಮಾಡ್ತೀರಿ?
ನಾವು ಈಗ ಏನು ಮಾಡ್ತೇವೆ, ಈಗ ನಮ್ಮಲ್ಲಿ ಈಗ ಒಂದು ಏನು ಸಮಗ್ರ ಏನು ಕೃಷಿ ಪದ್ಧತಿ ಒಂದು ಎರಡು ಎಕರೆಯಲ್ಲಿ ಎಲ್ಲ ಒಂದು ಎಲ್ಲ ತಾಕು ತಾಕು ಇದೆ.
ತಾಕಿದೆ ತಾಕಿದೆ ಅಲ್ಲಿ. ಹ್ಞೂ
ಅಲ್ಲಿ ಎಲ್ಲ ಒಂದು ಏನು ಒಂದು ಪಶು ಸಂಗೋಪನೆ ಇರ್ಬೋದು, ಮತ್ತು ಏನು ಅರಣ್ಯ ಇದಾಗಿರ್ಬೋದು, ಮತ್ತು ಮತ್ತು ವಿವಿಧ ಬೇಳೆಕಾಳುಗಳನ್ನು, ಮತ್ತು ಏನು ಧಾನ ದವಸ ಧಾನ್ಯಗಳನ್ನು, ಜ ಜಾನುವಾರುಗಳು ಇರ್ತದೆ ಅಲ್ಲಿ, ಆಮೇಲೆ ಎಣ್ಣೆಕಾಳುಗಳು, ಬೇಳೆಕಾಳುಗಳನ್ನು ಎಲ್ಲ ರೀತಿಯಲ್ಲೂ ಸಹ ಸಮಗ್ರವಾಗಿ ಬೆಳೆಯತಕ್ಕಂಥ ಒಂದು ಎರಡು ಎಕರೆಯಲ್ಲಿ ಅದನ್ನು ಪ್ರಾಯೋಗಿಕವಾಗಿ ಮಾಡಿ ತೋರಿಸಿದ್ದೀವಿ.
ಹ್ಞೂ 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 ಜಾನುವಾರುಗಳು ಸಾಕಾಣಿಕೆ. ಹಾಂ ಹಾಂ ಹ್ಞೂ
ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೀವಿ.
ಹ್ಞೂ
ಮತ್ತು ರೈತರು ಸುತ್ತಮುತ್ತಲ್ಲಿ ಕೆಲವರು ಕೆಲವರು ಒಳ್ಳೆ ಪ್ರಗತಿಪರ ರೈತರಿದ್ದಾರೆ, ಅವ್ರು ಬಹು ಬೆಳೆಗಳನ್ನು ಬೆಳ್ಕೊಂಡು ಯಾವ ರೀತಿ ಅವರ ಒಂದು ಆರ್ಥಿಕ ಮಟ್ಟವನ್ನು ಸುಧಾರಿಸ್ಕೊತಾ ಇದ್ದಾರೆ ಅಂಥ ಕ್ಷೇತ್ರ ಭೇಟಿಗೂ ಕರ್ಕೊಂಡೋಗಿ ತೋರಿಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಸೊ ಈಗ ಎಲ್ಲೋ ಒಂದು ಕಡೆ ಈ ಥರ ನಾವು ಕರ ಕ್ಷೇತ್ರ ಭೇಟಿಯನ್ನು ಕೊಟ್ಟಾಗ ಮತ್ತು ಅವ್ರ ಜೊತೆ ಇವ್ರು ಮಾತಾಡೋಕೆ ಬಿಡ್ತೀವಿ.
ಹ್ಞೂ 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 ಅನ್ ಹಾಂ
ಆವಾಗ ಅವ್ರ ಅವ್ರ ಮಧ್ಯದಲ್ಲಿರ್ತಕ್ಕಂಥ ವಿಚ ವಿಚಾರ ವಿನಿಮಯ ಹೆಚ್ಚಾಗಿ ಇವರ ಜ್ಞಾನ, ಇವರ ಕೌಶಲ್ಯ ಮತ್ತು ಮನೋಬಲ ಸಹ ಬದಲಾವಣೆ ಆಗುತ್ತೆ.
ಹ್ಞೂ ಹ್ಞೂ ಈಗ ತರಬೇತಿಗೆ ಮುನ್ನ ಅವರ ಜ್ಞಾನದ ಮಟ್ಟ ಯಾವ ರೀತಿ ಇತ್ತು, ತರಬೇತಿ ನಂತರ ಇಷ್ಟೆಲ್ಲ ಬದಲಾವಣೆ ಆಯಿತು ಅನ್ನುವ ಅಧ್ಯಯನ ಸಹ ನಿಮ್ಮಲ್ಲಿ ಆಗುತ್ತಾ ಅಂತ?
ಹೌದು, ನಾವು ಅವರು ಬರೋಕ್ಕೆ ಮುಂಚೆ, ತರಬೇತಿಗೆ ಬರೋಕ್ಕಿಂತ ಮುಂಚೆ ಅದಕ್ಕೆ ಮೌಲ್ಯಮಾಪನ ಮಾಡ್ತೀವಿ.
ಹಾಂ ಹಾಂ ಹಾಂ
ಅದನ್ನು ಪ್ರೀ ಇವ್ಯಾಲ್ಯೂಯೇಷನ್ ಅಂತೀವಿ.
ಹಾಂ
ಅದನ್ನು ಬರೋಕ್ಕೆ ಮುಂಚೆ ಅವ್ರದ್ದು ಮೌಲ್ಯಮಾಪನ ಮಾಡ್ತೀವಿ.
ಹಾಂ
ಐದು ದಿನಗಳ ತರಬೇತಿಯ ನಂತರ ಅವರ ಜ ಕೌಶಲ್ಯ ಮತ್ತು ಅವರ ಜ್ಞಾನ ಮತ್ತು ಅವರ ಮನೋಭಾವ ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದು ಸಹ ನಾವು ಗಮನಿಸ್ತೀವಿ. ಇದು ಸಾಕಷ್ಟು ಗಮನೀಯ ಗಣನೀಯವಾಗಿ ಗಣನೀಯವಾಗಿ ಬದಲಾವಣೆ ಆಗಿದೆ, ಗಣನೀಯವಾಗಿ ಹೆಚ್ಚಾಗಿದೆ, ಅವರ ಜ್ಞಾನ ಹೆಚ್ಚಾಗಿದೆ, ಕೌಶಲ್ಯಗಳು ಹೆಚ್ಚಾಗಿದೆ, ಮನೋಭಾವ ಹೌದು ಈ ಥರ ಈ ಥರ ಮಾಡೋಕ್ಕಾಗ್ತಾ ಇದೆಯಲ್ಲ ಅನ್ನೋ ಮನೋಭಾವ ಇತ್ತು, ಇವತ್ತು ಅದನ್ನು ಮಾಡ್ಬೋದು ಅಂತ ಮನೋಭಾವ ಹೆಚ್ಚಾಗಿದೆ, ಉದ್ಯಮಶೀಲತೆ ಹೆಚ್ಚಾಗಿದೆ, ಅವ್ರಿಗೆ ಆತ್ಮವಿಶ್ವಾಸ ಜಾಸ್ತಿ ಆಗಿದೆ.
ಹಾಂ ಹಾಂ ಹ್ಞೂ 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 ಇನ್ನೊಂದು ಪ್ರಶ್ನೆ, ಈ ಉದ್ಯಮಶೀಲತೆಗೆ ಸಂಬಂಧಪಟ್ಟಂತೆ ಕೆಲವು ಸರ್ಕಾರದ ಯೋಜನೆಗಳಿದೆ, ಅದ್ರ ಬಗ್ಗೆಯೂ ಈ ಕಾರ್ಯಕ್ರಮದಲ್ಲಿ ಮನವರಿಕೆ ಆಗುತ್ತಾ ಅಂತೇಳಿ?
ಹೌದು, ನಾವು ಮಾಡ್ತಾ ಇದೀವಿ ನೋಡಿ. ಈಗ ಬೇಡಿಕೆಗೆ ಅನುಸಾರವಾಗಿ ನಾವು ಶುಲ್ಕ ಸಹಿತವಾಗಿ ಕೆಲವು ಕಾರ್ಯಕ್ರಮಗಳನ್ನು ಸಹ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಮೊದಲನೇದಾಗಿ ಅಣಬೆ ಬೇಸಾಯ ಮಾಡ್ತೀವಿ. ಎಷ್ಟೋ ಯುವಕರು ಕೆಲಸ ಇಲ್ಲ ಇಲ್ದಕ್ಕಂಥ ಯುವಕರು ಸಾಕಷ್ಟು ಪ್ರಮಾಣದಲ್ಲಿ ಬಂದಿಲ್ಲ ಇಲ್ಲಿ ಐದು ದಿನ ತರಬೇತಿಯನ್ನು ಪಡ್ಕೊಂಡು ಅವರೇ ಸ್ವಂತ ಉದ್ದಿಮೆದಾರರಾಗಿದ್ದಾರೆ.
ಹ್ಞೂ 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 ಹಾಂ ಹಾಂ
ಎರಡನೇದಾಗಿ ನಾವು ಸಾವಯವ ಕೃಷಿ ಬಗ್ಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಶುಲ್ಕ ಸಹಿತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹಾಂ ಅಂದರೆ ಶುಲ್ಕ ಸಹಿತ ಅಂತ ಹೇಳಿದರೆ ಅವರ ಆಸಕ್ತಿಯಿಂದ ಬರ್ತಕ್ಕಂತಹ ರೈತ ಬಾಂಧವರು ಅಥವಾ ಇತರೆ ಆಸಕ್ತರು.
ಕಲೀತಾರೆ ಅದ್ರ ಮಗ. ಹೌದು, ಆಸಕ್ತಿಯಿಂದ ಬರ್ತಕ್ಕಂಥ ರೈತರಿಗೆ ಈ ಥರ ಆಸ ಆಸಕ್ತರು ಸಾಕಷ್ಟು ನಮ್ಮ ಕರೆಗಳು ಬರ್ತಾ ಇರ್ತವೆ.
ಹ್ಞೂ
ಆ ಕರೆಗಳು ಬಂದಾಗ, ರೈತರ ಕರೆಗಳು ಬಂದಾಗ ಅವ್ರು ಯಾವ ವಿಚಾರಕ್ಕೆ ಬೇಕು ಅನ್ನೋದನ್ನ ನಾವು ಅದನ್ನು ನೋಟ್ ಮಾಡ್ಕೊತೀವಿ.
ಹಾಂ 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 ಹ್ಞೂ
ಆಗ ಅಂಥವನ್ನ ಬೇರ್ಪಡಿಸ್ತೀವಿ. ಏನು ಈಗ ಇವಾಗ ಅಣಬೆ ಬೇಸಾಯಕ್ಕೆ ಬಂದಂತಹ ವಿಚಾರಗಳನ್ನು ಸೆಪ್ರೇಟಾಗಿ ಲಿಸ್ಟ್ ಮಾಡಿರ್ತೀವಿ. ಆ ಕಾರ್ಯಕ್ರಮ ಮಾಡಿದಾಗ ಅವ್ರಿಗೆ ತಿಳಿಸ್ತೀವಿ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ. ಅವಾಗ ಅವರು ಅವ್ರ ಹೆಸರುಗಳನ್ನ ನೋಂದಾಯಿಸ್ಕೊಂಡು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಹಾಂ. ಇನ್ನೊಂದು ಪ್ರಶ್ನೆ, ಇಲ್ಲಿ ಬರುವ ರೈತ ಬಾಂಧವರಿಗೆ ಏನೆಲ್ಲ ಸೌಲಭ್ಯ ಇದೆ ಅಂತ ಹೇಳಿದ್ರೆ, ರೈತ ಬಾಂಧವರು ಸಾಮಾನ್ಯವಾಗಿ ಅವ್ರ ಹಳ್ಳಿಗಳಿಂದ ಬರ್ತಾರೆ. ಇಲ್ಲಿ ನಿಮ್ಮ ತರಬೇತಿ ಮೂರು ದಿವಸ, ನಾಲ್ಕು ದಿವಸ, ಕೆಲವೊಮ್ಮೆ ಒಂದು ಒಂದು ಐದು ದಿವಸ ತರಬೇತಿ ಇರುತ್ತೆ. ಇಲ್ಲಿ ಅವರಿಗೆ ಉಳಿದುಕೊಳ್ಳಿಕ್ಕೆ ಒಂದು ಸ್ಥಳಾವಕಾಶ ಇರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಇನ್ನು ಇತರೆ ಸೌಲಭ್ಯಗಳು ಯಾವ ರೀತಿ ಇದೆ ಅಂತೇಳಿ.
ಸೊ ನಮ್ಮಲ್ಲಿ ನೋಡಿ, ಈಗ ಸುಮಾರು ನಮ್ಮಲ್ಲಿ ಒಂದು ಎಪ್ಪತ್ತು ಜನ ರೈತರು ಉಳ್ಕೊಳ್ಳೋಂಥ ವ್ಯವಸ್ಥೆಗಳಿದೆ.
ಹಾಂ ಹಾಂ
ಎಪ್ಪತ್ತು ಜನ. ಮತ್ತು ಅವರಿಗೆ ಬೆಳಗ್ಗೆ ಬಿಸಿನೀರು ಅಂತ ಬಿಸಿನೀರು ಸ್ನಾನದ ವ್ಯವಸ್ಥೆನೂ ಇದೆ, ಮತ್ತು ಊಟದ ವ್ಯವಸ್ಥೆನೂ ಇದೆ.
ಹಾಂ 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 ಹಾಂ
ಹಾಗಾಗಿ ಜೊತೆಗೆ ನಮ್ಮಲ್ಲಿ ಸುಸಜ್ಜಿತವಾದ ಬೋಧನಾ ಕೊಠಡಿಗಳಿದೆ.
ಹ್ಞೂ ಹಾಂ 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 ಹಾಂ
ಆಮೇಲೆ ನಮ್ಮಲ್ಲಿ ಸಾಕಷ್ಟು ಅನುಭವ ಇರತಕ್ಕಂಥ ವಿಷಯಾಧಾರಿತ ತಜ್ಞರು ನಮ್ಮಲ್ಲಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಅವ್ರಿಗೆ ಬೇಡಿಕೆಗೆ ತಕ್ಕಂಗೆ ನಾವು ಎಲ್ಲ ರೀತಿಯ ಮಾಹಿತಿಯನ್ನು ಕೊಡ್ತೀವಿ.
ಹ್ಞೂ
ನಂತರ ಸಾಯಂಕಾಲ ಅವರು ಏನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಭಾಗಿಯಾಗಬೇಕಾದ್ರೆ ಅದ್ರಲ್ಲೂ ನಮ್ಮಲ್ಲೂ ವ್ಯವಸ್ಥೆ ಇದೆ, ಕಲೆ ಇರುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ ಅವರಲ್ಲೂ ಕಲೆ ಇರುತ್ತೆ. ಹಾಂ
ಸಾಯಂಕಾಲ ಅವರು ಸಹ ಆಟಗಳನ್ನು ಆಟಿಸ್ತೀವಿ, ಅವರು ಸಹ ಅವರು ತಮ್ಮ ಪ್ರತಿಭೆಯನ್ನು ತೋರಿಸ್ಕೊಂಬದ್ದು.
ಹ್ಞೂ ಹ್ಞೂ
ಜೊತೆಗೆ ನಮ್ಮ ಚಿಕ್ಕ ಲೈಬ್ರರಿ ಇದೆ, ಅಲ್ಲಿ ನ್ಯೂಸ್ ಪೇಪರ್ ಇರ್ತದೆ, ಅದನ್ನು ಸಹ ಅವರು ಅದನ್ನು ಓದ್ಬೋದು.
ಹಾಂ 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 ಹ್ಞೂ
ನಮ್ಮಲ್ಲಿ ಬಸ್ ಇದೆ, ಸುಮಾರು ಮೂವತ್ತೈದು ಜನಗಳನ್ನು ಕೊಂಡೊಯ್ತಕ್ಕಂಥ ಬಸ್ ಇದೆ.
ಹಾಂ ಹಾಂ ಹ್ಞೂ ಕ್ಷೇತ್ರ ಭೇಟಿಗಳಿಗೆ.
ಕ್ಷೇತ್ರ ಭೇಟಿಗೆ ನಾವು ಬೇಕಾದ್ರೆ ನಾವು ನಮ್ಮ ಬಸ್ಸನ್ನೇ ನಾವು ಬಳಸ್ತೀವಿ. ಇಲ್ಲ ಸಾಯಂಕಾಲ ಬೆಳಿಗ್ಗೆ ಅವರು ಏನು ಅವರು ಅಂತಾರೆ ವಾಕಿಂಗ್ ಹೋಗ್ತಾರೆ. ಕಲಿಯೋದಕ್ಕೆ ಪೂರಕವಾದ ವಾತಾವರಣದ ಇದೆ ಅಂದರೆ, ನೂರಕ್ಕೆ ನೂರಷ್ಟು ಕಲಿಯೋದಕ್ಕೆ ಪೂರಕ ವಾತಾವರಣ ಇದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ ಸರ್.
ರೈತ ಬಾಂಧವರೇ, ಇಲ್ಲಿಯವರೆಗೆ ಈ ಒಂದು ಸಂಸ್ಥೆಯ ಮುಖ್ಯಸ್ಥರಾದ ನಾರಾಯಣಸ್ವಾಮಿ ಅವರು ಈ ಒಂದು ರೈತ ತರಬೇತಿ ಸಂಸ್ಥೆಯ ಉದ್ದೇಶ, ಆಶಯಗಳು, ಯಾವೆಲ್ಲ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗ್ತಾ ಇದೆ, ತರಬೇತಿಯ ಗುಣಮಟ್ಟ ಯಾವ ರೀತಿ ಇದೆ, ಆನಂತರ ತರಬೇತಿಯ ಪಡೆದಂತಹ ರೈತರ ಜೊತೆ ಯಾವ ರೀತಿಯ ಸಂಪರ್ಕವನ್ನು ಸಂಸ್ಥೆ ಇಟ್ಕೊಂಡಿದೆ, ಇಲ್ಲಿರುವ ಸೌಲಭ್ಯಗಳು ಮುಂತಾದ ಹಲವು ವಿಷಯಗಳ ಕುರಿತು ಬಹಳ ವಿವರವಾದ ಮಾಹಿತಿಯನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿ ತಿಳಿಸಿಕೊಟ್ಟಂತಹ ನಾರಾಯಣಸ್ವಾಮಿ ಅವರಿಗೆ ನಮ್ಮ ಎಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ನಮಸ್ಕಾರ.
ಈ ಪ್ರಗತಿಪರ ಕೃಷಿಕರ ಹೆಸರು ದಾಮೋದರ್ ರೆಡ್ಡಿ. ಕೋಲಾರದ ಶ್ರೀನಿವಾಸಪುರ ತಾಲೂಕಿನ ಉಪ್ಪುಗುಂಟೆ ಗ್ರಾಮದವರು. ಪಶು ಸಂಗೋಪನೆಯಲ್ಲಿನ ತಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ಶ್ರೀನಿವಾಸಪುರ ತಾಲೂಕಿನ ಉಪ್ಕುಂಟೆ ಗ್ರಾಮದ ಪ್ರಗತಿಪರ ರೈತರಾದಂತಹ ದಾಮೋದರ್ ರೆಡ್ಡಿ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ದಾಮೋದರ್ ರೆಡ್ಡಿ ಅವರೇ, ತಮಗೆ ಎಷ್ಟು ಎಕರೆ ಜಮೀನಿದೆ?
ನಮಸ್ಕಾರ ಸರ್. ನಮಸ್ಕಾರ ಸರ್. ಸರ್ ಇಲ್ಲಿ ಹನ್ನೆರಡು ಹನ್ನೆರಡು ಎಕರೆ ಜಮೀನಿದೆ ಇಲ್ಲಿ. ಕುರಿ ಕುರಿ ಸರ್ ಇಲ್ಲಿ ಇಲ್ಲಿ ಮಾತ್ರ.
ಒಟ್ಟಾರೆಯಾಗಿ ಹನ್ನೆರಡು ಎಕರೆ ಜಮೀನಿದೆ. ಹಾಂ ಹಾಂ,
ಊರ ಹತ್ರ ಎಲ್ಲ ಸೇರಿ ಒಂದು ಐವತ್ತು ಎಕರೆ ಇದೆ. ಮಾವಿನ ತೋಪು ಎಲ್ಲ ಸೇರಿ ಎಲ್ಲ ಐವತ್ತು ಎಕರೆ, ನಲ್ವತ್ತೆಂಟು ಎಕರೆ ಇದೆ.
ಎಲ್ಲ ಎಲ್ಲ ಸೇರಿ ಒಂದು ಐವತ್ತು ಎಕರೆ ಇದೆ. ಅದರ ಜೊತೆಯಲ್ಲಿ ಈ ಒಂದು ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀರಿ.
ಇದು ಕೃಷಿ, ಇದು ಕುರಿ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ ಮಾಡ್ತೀವಿ.
ಹ್ಞೂ
ಕೋಳಿ ಸಾಕಾಣಿಕೆ ಬೇರೆ ಕಡೆ ಇದೆ.
ಈಗ ಈ ಕುರಿ ಸಾಕಾಣಿಕೆ ಅಂದ್ರಲ್ಲ, ಎಷ್ಟು ಕುರಿಗಳಿದ್ದಾವೆ?
ಹಾಂ ಸರ್, ಇವಾಗ ನಾನ್ನೂರ ಇಪ್ಪತ್ತು ಕುರಿ ಇದೆ ನಮ್ಮ ಹತ್ರ.
ನಾನ್ನೂರ ಇಪ್ಪತ್ತು ಕುರಿ.
ನಾನ್ನೂರ ಇಪ್ಪತ್ತು, ಐನೂರಿತ್ತು.
ಹ್ಞೂ
ಅದರಲ್ಲಿ ನಡುವೆ ಒಂದು ಎಂಬತ್ತು ಮಾರಾಕಿದ್ದೀವಿ.
ಹಾಂ ಹಾಂ,
ಮಿಕ್ಕಿದ್ದು ಇನ್ನು ನಾನ್ನೂರ ಇಪ್ಪತ್ತು ಕುರಿ ಇದ್ದಾವೆ ಇವಾಗ ಮಾರ್ತಾ ಇರ್ತೀವಿ.
ಓ ಸ್ವಲ್ಪ ಸ್ವಲ್ಪ ಮಾರ್ತಾ ಇರ್ತೀರಿ. ಈಗ ನಾನ್ನೂರ ಇಪ್ಪತ್ತು ಕುರಿಗಳಿದಾವೆ ಅಂತಂದ್ರಲ್ಲ, ಯಾವ್ಯಾವ ತಳಿಗಳಿದಾವೆ ಅಂತೀರಿ?
ಹೌದು ಸರ್. ನಮ್ಮ ನಾಟಿಗೆ ನಾವು ಡಾರ್ಫರ್ ಕ್ರಾಸ್ ಮಾಡ್ತಾಯಿದ್ದೀವಿ.
ಓ, ನಾಟಿಗೆ ಡಾರ್ಫರ್ನ ಕ್ರ ಹಾಂ ಹ್ಞೂ ಓ, ನೀವೇ ಅಭಿವೃದ್ಧಿ ಮಾಡ್ತಾ ಇದ್ದೀರಿ ತಳಿಗಳನ್ನು.
ನಾಟಿ ನಾಟಿ ಕುರಿಗೆ ಡಾರ್ಫರ್ ಕ್ರಾಸ್ ಮಾಡ್ತಾಯಿದ್ದೀವಿ. ಅಭಿವೃದ್ಧಿ ಮಾಡಿ ನಾವು ಬೇರೆ ಕಡೆಯಿಂದ ಒಟ್ಲಿ ತಂದುಬಿಟ್ಟು ಅದಕ್ಕೆ ಕ್ರಾಸಿಂಗ್ ಮಾಡಿ ಮರಿಗಳನ್ನು ಇದು ಮಾಡಿಬಿಟ್ಟು ನಾವು ಈ ರೇಟ್ಗೆ ಮಾರ್ತಾಯಿದ್ದೀವಿ ನಾವು ಇವಾಗ.
ಹ್ಞೂ ಹ್ಞೂ ಅಂದರೆ ಯಾರನ್ನೇ ಒಬ್ಬರನ್ನ ಒಬ್ಬ ಪ್ರಗತಿಪರ ರೈತರನ್ನ ಕೇಳಿದ್ರು ಸಹ ಒಂದೇ ಕೃಷಿ ಮಾಡದೆ ಹತ್ತು ಹಲವು ಉಪಕಸಬುಗಳನ್ನು ಮಾಡ್ತಾ ಅಥವಾ ಸಮಗ್ರ ಕೃಷಿ ಅಂತ ನಾವೇನು ಹೇಳ್ತೀವೋ ಅದನ್ನು ಮಾಡ್ತಾ ಹೆಚ್ಚಿನ ಲಾಭವನ್ನು ಮಾಡ್ಕೊತಾ ಇದ್ದಾರೆ.
ಹ್ಞೂ ಮಾಡ್ಕೊತಾ ಇದ್ದೀವಿ.
ಈಗ ಕುರಿನಲ್ಲೂ ಸಹ, ಕುರಿ ಮೇಕೆ ಸಾಕಾಣಿಕೆಯಲ್ಲೂ ಸಹ ಒಂದು ಉದ್ಯಮವಾಗಿ ತೆಗೆದುಕೊಂಡಾಗ ಹೆಚ್ಚಿನ ಲಾಭವಿದೆ ಅಂತ ಹೇಳ್ತಾರೆ.
ಹ್ಞೂ ಹೌದು ಸರ್. ಸರ್ ಪರವಾಗಿಲ್ಲ, ನಾವು ಇದು ಮಾಡಿದಾಗಿಂದ ಕುರಿಗಳಲ್ಲಿ ನಮಗೆ ಒಳ್ಳೆ ಬೆನಿಫಿಟ್ ಬರ್ತಾಯಿದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ನಾವು ಇದು ಮಾಡ್ಕೊತಾ ಇದ್ದೀವಿ.
ಹ್ಞೂ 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 ಒಬ್ಬ ರೈತ ಪ್ರಾರಂಭದಲ್ಲಿ ನಾನು ಶುರು ಮಾಡಬೇಕು ಅಂತಂದರೆ ಎಷ್ಟು ಕುರಿಗಳಿಂದ ಶುರು ಮಾಡಬೇಕು ಒಳ್ಳೇದಂತೀರಿ?
ಹಾಂ ಸರ್, ನಾವು ನಾವು ಇವಾಗ ಸ್ಟಾರ್ಟ್ ಮಾಡಿದ್ದು ನಲವತ್ತ ಎರಡು ಕುರಿಯಿಂದ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಮತ್ತು ನಲವತ್ತೆರಡು ಕುರಿಯಿಂದ ಅದರಲ್ಲಿ ಇದು ಮಾಡ್ಕೊಂಡು ಮಾಡ್ಕೊಂಡು ಬಂದು ಬಂದು ಅಭಿವೃದ್ಧಿ ಮಾಡ್ತಾ ಮಾಡ್ತಾ ಇವಾಗ ಈ ಮಟ್ಟಕ್ಕೆ ಬಂದಿದ್ದೀವಿ.
ಅಭಿವೃದ್ಧಿ ಮಾಡ್ತಾ ಮಾಡ್ತಾ ಹ್ಞೂ ಈಗ ಈ ನಲವತ್ತು ಕುರಿಯಿಂದ ಶುರು ಮಾಡಿದ್ರಲ್ಲ, ಅವಾಗ ಈ ಸೆಡ್ ಬೇಕಾಗುತ್ತೆ, ಅದಕ್ಕೊಂದು ಕೊಟ್ಟಿಗೆ ಬೇಕಾಗುತ್ತೆ.
ಹಾಂ ಹ್ಞೂ ಆವಾಗ ಕೊಟ್ಟಿಗೆ ಬೇಕಾಗುತ್ತೆ. ಆವಾಗ ಕೆಳಗಡೆ ಮಾಮೂಲಾಗಿ ಇದು ಮಾಡಿಕೊಂಡು ಕೊಟ್ಟಿಗೆ ಮಾಡ್ಕೊಂಡಿದ್ವಿ.
ಏನು ಮಾಡಿದ್ರಿ? ಹ್ಞೂ
ಮತ್ತು ಯಾರೋ ಸ್ವಲ್ಪ ಇದರಿಂದ ಬಂದುಬಿಟ್ಟು ಮತ್ತೆ ಇಲ್ಲಿ ಮಾಡಿಬಿಟ್ಟು ಈ ಥರ ಹೈಟೆಕ್ ಮಾಡಿಬಿಟ್ಟು ಆಧುನಿಕವಾಗಿ ಅದನ್ನು ರೆಡಿ ಮಾಡಿ ನಾವು ಮಾಡಿಕೊಂಡು ಇವಾಗ ಈ ಮಟ್ಟಕ್ಕೆ ಬಂದಿದ್ದೀವಿ.
ಹ್ಞೂ ಸ್ವಲ್ಪ ಈಗ ಆಧುನಿಕವಾಗಿ. ಹ್ಞೂ
ಚಿಕ್ಕದು
ಒಬ್ಬ ರೈತ ಸಾಮಾನ್ಯವಾಗಿ ಒಂದು ಸಣ್ಣ ಮಟ್ಟದಲ್ಲಿ ಮಾಡಬೇಕು ಅಂತಂದ್ರೆ ಹೇಗೆ ಮಾಡಬೇಕು ಅಂತೀರಿ?
ಸರ್, ಸಣ್ಣ ಮಟ್ಟದಲ್ಲೂ ಮಾಡಬೇಕು.
ಇವಾಗ ಮಾಡ್ತಾಯಿದ್ದಾರೆ ಆಲ್ರೆಡಿ, ಅದರಲ್ಲೂ ಪರವಾಗಿಲ್ಲ, ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಏನಂದರೆ ಮೇವಿರಬೇಕು, ಮೇಯ್ನು ಮೇವಿರಬೇಕು, ಜಾಗ ಇರಬೇಕು, ನೀರಿರಬೇಕು.
ಹ್ಞೂ ಹ್ಞೂ
ಇದ್ದರೆ ಸ್ವಲ್ಪ ಕಷ್ಟಪಟ್ಟು ಇದು ಮಾಡಿದ್ರೆ ಒಳ್ಳೆ ಇದಾಗ್ತದೆ.
ಇವಕ್ಕೆ ಮೇವಿನ ನಿರ್ವಹಣೆ ಹೇಗೆ ಮಾಡ್ತೀರಿ?
ಹ್ಞೂ ಸರ್, ಮೇವು ಇಲ್ಲೇ ಇದು ಮಾಡಿದ್ದೀವಿ ನಾವು, ರೇಷ್ಮೆ ಹುಲ್ಲು ಹಾಕಿದ್ದೀವಿ.
ಹ್ಞೂ
ಇನ್ನು ಬೇರೆ ಬೇರೆ ಇದೆಲ್ಲ ತಂದು ಶೈಲೇಜ್ ಮಾಡ್ತೀವಿ.
ಹ್ಞೂ ಹ್ಞೂ ಶೈಲಿ ಮಿಷಿನ್ ಇದೆ.
ಮೇಯ್ನು ಶೈಲೇಜ್ ಇದೆ, ಇಲ್ಲೇ ಇದೆ ನೋಡಿ, ಮಿಷಿನ್ ಇದೆ, ಕಟ್ರೆ ಇದು ಮಾಡಿಕೊಟ್ಟು ನಾವೇ ನಾವೇ ಶೈಲೇಜ್ ಮಾಡ್ಕೊತೀವಿ.
ಹ್ಞೂ ಕಟ್ ಕಟ್ ಮಾಡ್ತೀರಿ, ಮಾಡ್ಕೊಂಡು ಅದನ್ನೆಲ್ಲ.
ಸ್ವೀಟ್ ಕಾರ್ನ್ ನಾವೇ ಹಾಕ್ಕೊತೀವಿ, ಎಲ್ಲ ನಾವೇ ಇದು ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಈ ರಸಮೇವಲ್ಲದೆ ಇನ್ನೇನು ಆಹಾರವನ್ನು ನೀಡ್ತೀರಿ?
ಮಾಮೂಲಿಗೆ ಇದು ಒಂದು ಒಂದು ಟೈಮು ಇದು ಕೊಡ್ತೀವಿ, ಮಾಮೂಲಿ ಇದು ಕಟ್ ಮಾಡ್ಕೊಂಡು ಬರ್ತೀವಲ್ಲ ಅದು ಒಂದು ಟೈಮ್ ಕೊಡ್ತೀವಿ.
ಹ್ಞೂ ಹ್ಞೂ
ಸೈಲೇಜ್ ಎರಡು ಟೈಮ್ ಕೊಡ್ತೀವಿ.
ಹಾಂ ಹಾಂ ಹಸಿ ಹುಲ್ಲು ಕೊಟ್ಟು ಅದ್ರ ಜೊತೆಗೆ ಇದು ಸೈಲೇಜನ್ನು.
ಅದಕ್ಕೆ ಸ್ವಲ್ಪ ಫೀಡು, ಹೌದೌದು, ಅದಕ್ಕೆ ಸ್ವಲ್ಪ ಫೀಡ್ ಕೊಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಒಂದು ಬೂಸ ಬೂಸ ಬರ್ತದೆ, ಅದು ಸ್ವಲ್ಪ ಸ್ವಲ್ಪ ಕೊಡ್ತಾಯಿರ್ತೀವಿ. ಯಾಕಂದರೆ ಸ್ವಲ್ಪ ತಂಪಗಿರಲಿ ಅಂತೇಳ್ಬಿಟ್ಟು ಕೊಡ್ತೀವಿ, ಒಟ್ಟು ಬೂಸ ಕೊಡ್ತೀವಿ.
ಹೌದೌದು. ಹ್ಞೂ ಹ್ಞೂ ಈಗ ಕೊಟ್ಟಿಗೆನಲ್ಲಿ ಕಟ್ಟಿ ಬೆಳೆಸುವಂಥ ಕುರಿಗಳಿಗೂ ಬಿಟ್ಟು ಮೇಯಿಸ್ತಕ್ಕಂಥ ಕುರಿಗಳಿಗೂ ಏನಾದರೂ ಈ ಬೆಲೆನಲ್ಲಿ ವ್ಯತ್ಯಾಸ ಸಿಗುತ್ತಾ?
ಹ್ಞೂ ಹ್ಞೂ ಸರ್, ಬೆಲೆನಲ್ಲಿ ವ್ಯತ್ಯಾಸ ಎಲ್ಲ, ವೇಟ್ ಬರ್ತದೆ. ಇದು ಇದು ಒಂದೇ ಕಡೆ ಇದ್ಕೊಂಡು ತಿಂದು ಚೆನ್ನಾಗಿ ವೇಟ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಆಚೆ ಕಡೆ ಓಡಾಡಿದಾಗ ತಿಂದಿದ್ದೆಲ್ಲ ಸ್ವಲ್ಪ ಇದಾಗ್ಬಿಟ್ಟು ವೇಟ್ ಅಷ್ಟು ಬೇಗ ಬರಲ್ಲ.
ಹ್ಞೂ ಹೌದು. ಹಾಂ, ಗಾತ್ರದಲ್ಲಿ ತೂಕ ಮತ್ತು ಗಾತ್ರದಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಅಂತೀರಿ.
ಹ್ಞೂ ಗಾತ್ರದಲ್ಲಿ ಹೆಚ್ಚು ಕಮ್ಮಿ ಆಗ್ತದೆ. ಹೌದು ಹೌದು ಹೌದು, ಇದೆ ಇದೆ ಸರ್, ಇದೆ.
ಹ್ಞೂ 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 ಈಗ ಈ ಒಂದು ಕುರಿಗಳಿಗೆ ರೋಗ ಮತ್ತು ಅಥವಾ ಏನಾದರೂ ಬಂದಂಥ ಸಂದರ್ಭದಲ್ಲಿ ಏನು ಕ್ರಮಗಳನ್ನು ಕೈಗೊಳ್ತೀರಿ?
ಹ್ಞೂ ನಾವು ಮಾಮೂಲಿ ಇಯರ್ಲಿ ಟೂ ಟೈಮ್ಸು ಮಾ ಗೌರ್ಮೆಂಟ್ ಅವರೇ ಬಂದು ಇಂಜೆಕ್ಷನ್ಸ್ ಹಾಕ್ಬಿಟ್ಟು ಹೋಗ್ತಾರೆ.
ಹ್ಞೂ
ಯಾರು ಇವರು ಪಶುಸಂಗೋಪನಾ ಇಲಾಖೆಯಿಂದ ಆ ಡಾಕ್ಟರ್ಸ್ ಬಂದು ಅವರೇ ಕೊಟ್ಬಿಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ
ಮತ್ತು ಏನಾದರೂ ಎಮರ್ಜೆನ್ಸಿ ಆದರೆ ಅವ್ರಿಗೆ ಫೋನ್ ಮಾಡ್ತೀವಿ, ಅವರೇ ಬಂದು ನೋಡಿಕೊಂಡು ಅದಕ್ಕೇನು ಟ್ರೀಟ್ಮೆಂಟ್ ಬೇಡ ಇದು ಮಾಡಿಬಿಟ್ಟು ನಾವು ಅದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಈಗ ಈ ಎಲ್ಲ ಪ್ರಾಣಿಗಳಿಗೂ ವಿಮೆ ಮಾಡಿಸ್ತಾರೆ.
ಹ್ಞೂ
ಈ ಕುರಿಗಳಿಗೂ ಏನಾದರೂ ವಿಮೆ ಇದೆಯಾ?
ಸರ್, ವಿಮೆ ಅಂತಂದರೆ ಮಾಡಿಸಿದ್ದೀವಿ ವಿಮೆ, ನಾವು ಪರ್ಸ್ನಲ್ ಇದಾಗಿ ಮಾಡ್ಕೊಂಡಿದ್ದೀವಿ.
ಹ್ಞೂ
ಆದರೆ ಅದಕ್ಕೇನು ನಮ್ಗೆ ಇದು ಸಿಗಿಲ್ಲ ಇದುವರೆಗೂ, ಅಂತ ತೊಂದರೆ ಏನೂ ಆಗಲಿಲ್ಲ, ಅಷ್ಟು ದೊಡ್ಡ ತೊಂದರೆ ಏನಾಗಿಲ್ಲ.
ಹ್ಞೂ ಹ್ಞೂ ಯಾವುದು ತೊಂದರೆ ಆಗಿಲ್ಲ. ಆದರೆ ವಿಮೆ ಮಾಡಿಸಿದ್ದೀರಿ.
ಒಂದೋ ಹಾಂ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ
ಒಂದೋ ಎರಡು ಇದಾದರೆ ಅದಕ್ಕೆ ಗೌರ್ಮೆಂಟಿಂದ ಐದು ಸಾವಿರ ರೂಪಾಯಿ ಬರ್ತದಲ್ಲ,
ಪರಿಹಾರ ಅಂದರೆ ಅಂದರೆ ಏನಾದರೂ ಅಕಾಲಿಕ ಮರಣ ಹೊಂದಂಥ ಸಂದರ್ಭದಲ್ಲಿ ವಿಮೆ ಏನು ಮಾಡಿಸಿದ್ರೆ ಅದರಿಂದ ಪರಿಹಾರ ಸಿಗುತ್ತೆ.
ಹ್ಞೂ ಪರಿಹಾರ ಸಿಗುತ್ತೆ ಸರ್.
ದಾಮೋದರರೇ, ಹಬ್ಬ ಹರಿದಿನಗಳು, ಹುಣ್ಣಿಮೆಗಳು ಬರ್ತವೆ, ಕೆಲವು ಮುಸ್ಲಿಂ ಹಬ್ಬಗಳು ಇವೆಲ್ಲ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಇಂಥ ಸಂದರ್ಭದಲ್ಲಿ ಏನಾದರೂ ಈಗ ನಿಮ್ಗೇನಾದರೂ ಈ ಯಾರಾದರೂ ಬಂದು ದಳ ಇದು ಯಾವುದೋ ಖರೀದಿದಾರರು ಬಂದು ಇದನ್ನು ಇಲ್ಲಿಂದಲೇ ಕೊಂಡ್ಕೊಂಡು ಹೋಗ್ತಕ್ಕಂಥದ್ದು ಇದೆಯಾ?
ಹ್ಞೂ ತಗೊಂಡೋಗ್ತಾರೆ ಸರ್, ತಗೊಂಡೋಗ್ತಾರೆ.
ಹ್ಞೂ
ಒಂದೊಂದು ಸಲ ಐವತ್ತು ಅರವತ್ತು ಹೋಟ್ಲಿಗೆ ತಗೊಂಡೋಗ್ತಾರೆ ಅವರೇ.
ಹ್ಞೂ ಹ್ಞೂ ಹ್ಞೂ
ಇವ್ರು ಬಂದವರೆ ಬರ್ತಾರಲ್ಲ ಇದಕ್ಕೆ ಹಬ್ಬಕ್ಕೆ ಹಬ್ಬಕ್ಕೆ, ಅವಾಗ ಬಂದು ಅವರೇ ತಗೊಂಡು ಬೆಳೆ ಬ ಬರ್ತಾ ಆವಾಗ ಬರ್ತಾ ಮಾಮೂಲಿ ಬೆಳೆಗಿಂತ ಆವಾಗಿನ ಎರಡು ಸಾವಿರ ಮೂರು ಸಾವಿರ ಜಾಸ್ತಿ ಬರ್ತದೆ ಒಂದೊಂದು ಕುರಿಗೆ.
ಹ್ಞೂ ಆವಾಗ ವಿಶೇಷವಾದಂಥ ಬೆಲೆ ಏನಾದರೂ ಇರುತ್ತೆ? ಓ, ಜಾಸ್ತಿ ಇರ್ತದೆ. ಹಾಂ ಹಾಂ ಎಷ್ಟು ವರ್ಷದ ಕುರಿಗಳನ್ನು ಮಾರಾಟಕ್ಕೆ ನೀವು ಬಳಸ್ತಿದ್ದೀರಿ?
ಸೊ ನಾವು ಒಂದು ಎಂಟು ತಿಂಗಳಿಂದ ಮೇಲೆ ಮರಿಗಳನ್ನ ಮಾರೋದು.
ಎಂಟು ತಿಂಗಳು.
ಎಂಟು ತಿಂಗಳಿಗೆ ಎಂಟು ಎಂಟು ತಿಂಗಳಿಗೆ ನಮಗೊಂದು ನಲ್ವತ್ತೈದರಿಂದ ಐವತ್ತು ಕೆ ಜಿ ಬರ್ತವೆ, ಐವತ್ತು ಕೆ ಜಿ ಬರ್ತವೆ.
ಎಂಟು ತಿಂಗಳಿಗೆ ಎಷ್ಟು ಕೆ ಜಿ ಬೆಳಿಬೋದು ಅಂತೀರಿ? ನಲ್ವತ್ತರಿಂದ ಐವತ್ತು ಕೆ ಜಿ.
ಯಾಕಂದರೆ ಇದು ಒಂಥರ ಬ್ರೀಡ್ ಚೆನ್ನಾಗಿದೆ, ಅದರಿಂದ ಅಷ್ಟು ಬರ್ತದೆ.
ಹ್ಞೂ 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 ಸರಾಸರಿ ತೂಕ ಎಷ್ಟು ಬರ್ಬೋದು?
ಏನು
ಒಟ್ಟಾರೆಯಾಗಿ ನಾವು ಈಗ ಮಾರಾಟ ಮಾಡತಕ್ಕಂಥ ಸಂದರ್ಭದಲ್ಲಿ ಗರಿಷ್ಠ ಮಟ್ಟದಲ್ಲಿ ನಾವು ಮಾರಾಟ ಮಾಡಿದ್ರೆ ಎಷ್ಟು ತೂಕದವರೆಗೂ ಬರ್ಬೋದು ಅಂತೀರಿ, ಬೆಳಿಬೋದು ಅಂತೀರಿ?
ಹ್ಞೂ ಇವಾಗ ಒಂದು ವರ್ಷ ಆದರೆ ನಮಗೆ ಎಪ್ಪತ್ತು ಕೆ ಜಿ ಬರ್ತದೆ ಒಂದೊಂದು, ಎಪ್ಪತ್ತು ಕೆ ಜಿ ಬರ್ತದೆ.
ಎಪ್ಪತ್ತು ಕೆ ಜಿ. ಹ್ಞೂ ಹ್ಞೂ
ಇವಾಗ ನೀವೇ ನೋಡಿ ಹೊಟ್ಟೆಲಿ ಇದ್ದಾವೆ ಇವಾಗ, ಅದು ನೂರತ್ತು ಕೆ ಜಿ ನೂರಿಪ್ಪತ್ತು ಕೆ ಜಿ ಇದ್ದಾವೆ.
ಹಾಂ ಹಾಂ ಹಾಂ
ನೋಡೋಕ್ಕೆ ಒಂಥರ ಚಿಕ್ಕದಾಗಿದೆ, ಬೇಕಾದರೆ ತೂಕ ಹಾಕ್ಬಿಡಿ ಬೇಕಾದರೆ ಬರ್ತವೆ.
ಹಾಂ <laughs> ಹಾಂ.
ಹ್ಞೂ ನಾವು ಇಲ್ಲಿ ಅಲ್ಲ ಅಲ್ಲ ನಾವು ಬೇರೆ ಕಡೆಯಿಂದ ನಮ್ಮ ಡಾಕ್ಟ್ರು ಅಂತ ಒಬ್ಬರಿದ್ದಾರೆ ಇಲ್ಲಿ ಕುರುಬರ ಹತ್ರ, ಅವ್ರ ಹತ್ರ ತಗೊಂಡು ಬಂದ್ವಿ.
ಟಗರುಗಳನ್ನು ಎಲ್ಲಿಂದ ಖರೀದಿ ಮಾಡ್ಕೊಂತೀರಿ ಅಥವಾ ನಿಮ್ಮಲ್ಲಿ ಏನಾದರೂ? ಹ್ಞೂ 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 ಹ್ಞೂ
ಎರಡು ಎರಡು ಲಕ್ಷ ನಲ್ವತ್ತು ಸಾವಿರ ಒಂದೊಂದು ಪುಟ್ಲಿ,
ಓಹೋ, ಎರಡು ಲಕ್ಷದ ನಲವತ್ತು ಸಾವಿರ ಕೊಟ್ಟು ಹೋರಿಗಳನ್ನು ತಂದಿದ್ದೀರಿ.
ಎರಡು ಲಕ್ಷ ನಲ್ವತ್ತು ಸಾವಿರ ತಂದಿದ್ದೀವಿ, ಎರಡು ಎರಡು ತಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಬ್ರೀಡಿಂಗ್ ಮಾಡಿ ನಮಗೂ ದೇವರು ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಞೂ ಒಳ್ಳೆಯ ತಳಿಗಳು ಬರ್ತಾ ಇದ್ದಾವೆ.
ಬರ್ತಾಯಿದ್ದಾವೆ ಬರ್ತಾಯಿದ್ದಾವೆ.
ಹಾಂ ಹಾಂ.
ಹಾಂ ಸರ್.
ಒಟ್ಟಾರೆಯಾಗಿ ದಾಮೋದರರೇ, ಈಗ ನಿರುದ್ಯೋಗ ಅಥವಾ ಈ ಕೃಷಿ ಲಾಭದಾಯಕವಲ್ಲ ಅಂತಕ್ಕಂಥ ಬಹಳಷ್ಟು ಕೂಗು ನಾವು ಕೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅಂಥವರಿಗೆ ಏನು ತಮ್ಮ ಸಲಹೆ ಸೂಚನೆ?
ಸಲಹೆ ಸೂಚನೆ ಅಂದರೆ ಸ್ವಲ್ಪ ಯೋಚನೆ ಮಾಡಿ ಕರೆಕ್ಟಾಗಿ ಇದರಲ್ಲಿ ಹೋದರೆ ನಮಗೆ ಈ ಕೃಷಿ ಇದರಲ್ಲಿ ಯಾವುದೇ ತರಹ ಮೋ ನಷ್ಟ ಆಗಲ್ಲ, ಮೋಸ ಆಗಲ್ಲ.
ಹ್ಞೂ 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 ನಷ್ಟ ಆಗಲ್ಲ. ಹ್ಞೂ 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 ತಾವೇ ಮಾಡಬೇಕು ಅಂತೀರಿ.
ಮಾಡಬೇಕು, ನೀ ಹತ್ರ ಇದು ನಿಂತ್ಕೊಂಡು ನಾವು ಮಾಡದಿರಿದ್ರು ಬೇರೆ ಹತ್ರ ನಿಂತ್ಕೊಂಡು ಮಾಡಿಸ್ಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಟ್ವೆಂಟಿ ಫೋರ್ ಅವರ್ಸ್ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ನಾವು ನಿಂತ್ಕೋಬೇಕು.
ಹ್ಞೂ ಹ್ಞೂ
ಕೆಲಸದವ್ರಿದ್ರು ಅವ್ರ ಹತ್ರ ನಾವು ನಿಂತ್ಕೊಂಡು ಮಾಡಿದರೆ ಅದು ನಂಗೆ ಪ್ರತಿಫಲ ಸಿಗ್ತದೆ.
ಹ್ಞೂ ಒಟ್ಟಾರೆಯಾಗಿ ಇದು ಅಧಿಕ ಲಾಭ ಇದೆ ಅಂತೀರಿ?
ಇದೆ ಸರ್, ಇದೆ ಇದೆ ಸರ್.
ಹಾಂ,
ಲಾಭ ಇಲ್ಲ ಅಂತಂದರೆ ಆಗಲ್ಲ, ಇದೆ ಲಾಭ ಇದೆ ಸರ್.
<laughs> ಹೌದು. ಎಲ್ಲ ನಾವು ನೋಡಿದ್ವಿ ನಿಮ್ಮ ಇದೆಲ್ಲ, ಅದು ಕೊಟ್ಟಿಗೆನೆಲ್ಲ ನೋಡಿದ್ವಿ, ಕುರಿ ಸಾಗಾಣಿಕೆ ಮಾಡತಕ್ಕಂಥದ್ದು ಎಲ್ಲವನ್ನೂ ನೋಡಿದ್ವಿ.
ಹಾಂ ಹ್ಞೂ ಹಾಂ ಹ್ಞೂ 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 ಹಾಂ ಹಾಂ ಹಾಂ
ಭಾಳ ಅದ್ಭುತವಾಗಿ ಆಧುನಿಕ ಮಟ್ಟದಲ್ಲಿ ಮಾಡಿದ್ದೀರಿ, ನಮಗೂ ಖುಷಿಯಾಗುತ್ತೆ. ಅದೇ ಸಂದೇಶವನ್ನು ಎಲ್ಲರೂ ಕೊಟ್ರಿ, ಎಲ್ಲರೂ ಮಾಡಿ ಇದನ್ನು ಅಧಿಕ ಲಾಭ ಇದೆ ಅಂತಲೂ ಹೇಳಿದ್ರಿ.
ಹಾಂ ಎಲ್ಲ ಹ್ಞೂ ಹ್ಞೂ ಹಾಂ
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು.
ಹಾಂ ಹಾಂ ನಮಸ್ಕಾರ ನಮಸ್ ನಮಸ್ಕಾರ ಸರ್.
ನಮಸ್ಕಾರ ದಾಮೋದರ ಅವರೇ.
ಮೃದುವದನ ಕಮಲದೊಳು ನಲಿವ ಮೀನ್ಗಣ್ಗಳೇ ಬಾರಮ್ಮ ಮಗಳೇ ಬಾ ಜಾನಕಿ ಬಾ. ಅಮ್ಮನ ನುಡಿಗೀದ ಮಲಗಿನ್ನುವ ಒಮ್ಮೆ ಅನುಮಾನಕ್ಕೆ, ಇನ್ನೊಮ್ಮೆ ಅವಹೇಳನಕ್ಕೆ, ಒಮ್ಮೆ ಅನು.
ಕುಲದ ತಂಗದಿರನೆ ಕೃಷ್ಣ.
ಸಂಗೀತ ಸಾರ್ವಭೌಮರಾದಂತಹ ಡಾಕ್ಟರ್ ವಿದ್ಯಾಭೂಷಣರ ಅದ್ಭುತವಾದ ಸಂಗೀತವನ್ನು ನಾವೆಲ್ಲರೂ ಕೇಳೋಣ.
ಮುರಳಿಯ ನಾದವ ಕೇಳಿ ಬನ್ನಿ ಮುರಳಿಯ ನಾದವ
ಸಂಗೀತವು ರಾಗ, ಲಯ, ತಾಳ ಇವುಗಳ ಒಕ್ಕಣೆಯಲ್ಲಿ ರೂಪುಗೊಳ್ಳುವಂತಹ ಒಂದು ಭಾವನಾ ಸಾಗರ.
ಕಾಪು ಜನರ ತರಿದು ತನ್ನೇ ಕಾಂತ ಭಕ್ತರ ಪೊರೆವ ಕೃಷ್ಣ ಬೇಗನೆ ಬಾರೋ ಬಾರೋ.
ಒಂದಾನೊಂದು ಕಾಲದಲ್ಲಿ ಕೇಳ್ತಾ ಇದ್ರು ಆಕಾಶವಾಣಿ. ಮುಂದೆ ಬಂದೇ ಬಿಡ್ತು ನೋಡಿ ಹೊಸದೊಂದು ಕ್ರಾಂತಿ. ಮೂಲೆ.